ನಾನು ನಿರ್ಮಾಪಕ ಅಲ್ಲ. ಕಳೆದ ಬಾರಿ ಒಂದು ವಿಷ್ಣು ಸರ್ ಬಗ್ಗೆ ಅವರ ಜೀವನದ ಸಂದೇಶಗಳನ್ನು ಜನರಿಗೆ ಪರಿಣಾಮಕಾರಿಯಾಗಿ ತಲುಪಿಸ್ಲಿಕ್ಕೆ ಏನಾದರೂ ಮಾಡಬಹುದಾ ಅಂತ ಅಂದಾಗ ಕೂತ್ಕೊಂಡ್ರೆ 1 ಅವರ್ ಆಗ್ಬಿಡುತ್ತೆ, ಹಂಗೆ ಹೊಟ್ಬಿಡೋಣ ಅಂತ. ಇನ್ನೊಂದ್ಸಲಿ ಸಿನಿಮಾ ನೋಡ್ತಾರೆ. ಇವಾಗ ಆಡಿಯೋ ಫಂಕ್ಷನ್ದು ಟ್ರೆಂಡ್ ಅಪ್ಪ, ಹಿಂಗೆ ನಿಂತ್ಕೊಳ್ಳೋದು. ಕೂತ್ಕೊಳ್ಳಿ ಸರ್, ಅವ್ರು ಫಿಕ್ಸ್ ಆಗಿದ್ದಾರೆ ನಮಗೆಲ್ಲ ವಯಸ್ಸಾಯಿತು ಅಂತ. ಕೂತ್ಕೊಳ್ಳಿ ಸರ್. ಯಜಮಾನರ ಆದರ್ಶಗಳನ್ನು ಮುಂದಿನ ತಲೆಮಾರಿಗೆ ತಲುಪಿಸೋ ನಿಟ್ಟಿನಲ್ಲಿ ಬಹಳ ಕೆಲಸಗಳನ್ನು ನಾವು ಹಾಕ್ಕೊಂಡಿದ್ದೇವೆ. ಅದು ಪತ್ರಿಕೆ ಆಗಿರ್ಬೋದು, ಯೂಟ್ಯೂಬ್ ವಾಹಿನಿ ಆಗಿರ್ಬೋದು, ಸಂದರ್ಶನಗಳಾಗಿರ್ಬೋದು, ಪುತ್ಥಳಿ ಆಗಿರ್ಬೋದು, ಅವರ ಹೆಸರಲ್ಲಿ ಉತ್ಸವಗಳಾಗಿರ್ಬೋದು, ಜಾತ್ರೆಗಳಾಗಿರ್ಬೋದು, ಹುಟ್ಟುಹಬ್ಬ, ಜಯ ಪುಣ್ಯಸ್ಮರಣೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಸುಮಾರು 7-8 ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಅದನ್ನು ಸಿನಿಮಾ ಮಾಧ್ಯಮಕ್ಕೆ ಒಗ್ಗಿಸಬಹುದಾ ಅಂತ ಅಂದ್ಕೊಂಡಾಗ ನಾನು ಒಂದು ಫೇಸ್ಬುಕ್ಕಲ್ಲಿ ಒಂದು ಕರೆ ಕೊಟ್ಟಿದ್ದೆ. ಯಾರಾದರೂ ಕಿರುಚಿತ್ರ ಮಾಡೋದಾದರೆ ನಾನೊಂದಷ್ಟು ಆರ್ಥಿಕ ಸಹಾಯವನ್ನು ಒದಗಿಸ್ತೀನಿ, ಬನ್ನಿ ಅಂತ ಕರೆದಿದ್ದೆ. ಆಗ ತುಂಬ ಜನ ಬಂದರು. ಅವರಿಗೆ ನೀವು ಕತೆಗಳನ್ನು, ನನ್ನ ಉದ್ದೇಶವನ್ನು ಹೇಳಿದೆ, ಯಜಮಾನರ ಬದುಕನ್ನು ಓದ್ಕೊಳ್ಳಿ ಫಸ್ಟು, ಅದರ ಒಂದು ಎಳೆಯನ್ನು ನೀವು ತಗೊಂಡು ಮುಂದಿನ ತಲೆಮಾರಿಗೆ ಅವರನ್ನು ಸಮರ್ಪಕವಾಗಿ ತಲುಪಿಸುವ ನಿಟ್ಟಿನಲ್ಲಿ. ಯಾಕಂದರೆ ವಿಷ್ಣು ಸರ್ ಇನ್ನ ಬರಲ್ಲ, ಅವರ ಹೊಸ ಅಭಿಮಾನಿಗಳನ್ನು ಅವರು ರಂಜಿಸಲ್ಲ. ಅದಕ್ಕೆ ಹೊಸದಾಗಿ ಅವರ ಬದುಕನ್ನು ಈ ಒಂದು ಪ್ರಭಾವಿ ದೃಶ್ಯ ಮಾಧ್ಯಮದ ಮೂಲಕ ತಲುಪಿಸಬಹುದಾ ಅಂತ ನಾನು ಅಂದ್ಕೊಂಡು ಅವರಿಗೆ ಅದೊಂದು ಕಂಟೆಂಟನ್ನು ಕೊಟ್ಟು, ಓದ್ಕೊಳ್ಳಿ, ಮೊದಲು ಓದ್ಕೊಳ್ಳಿ, ಅದಾದಮೇಲೆ ನೀವು ಕತೆ ಜೊತೆಗೆ ಬನ್ನಿ, ಏನನ್ನು ಹೇಳಬೇಕಂತಿದ್ದೀರಿ ಅಂತ ಹೇಳಿದಾಗ ಸುಮಾರು ಒಂದು 25 ಜನ ಬಂದಿದ್ರು. ಕೊನೆಗೆ ಉಳಿದಿದ್ದು ಇಬ್ಬರು, ಅದರಲ್ಲಿ ವಿಜಯ್ ಕೂಡ ಒಬ್ಬರು. ಇವರು ಬಂದು ನಾನೊಂದು ಕತೆ ಮಾಡ್ತೀನಿ ಹೀಗೆ ಹುಚ್ಚ ವೆಂಕಟ್ ಅವರನ್ನ ಇಟ್ಕೊಂಡು ಯಜಮಾನರ ಆದರ್ಶಗಳನ್ನು ಮಾಡ್ತೀನಿ ಅಂತ ಹೇಳಿದರು. ಎಲ್ಲವೂ ಕೇಳುವಾಗ ಸಿನಿಮಾದವ್ರು ಇಲ್ಲಿದ್ದಾರೆ, ಕೇಳುವಾಗ ಚೆನ್ನಾಗಿರುತ್ತೆ, ಅದು ದೃಶ್ಯ ರೂಪಕ್ಕೆ ಹೇಗೆ ಬರುತ್ತೆ ಅನ್ನೋಂಥದ್ದು ನಮಗೂ ಗೊತ್ತಿರಲ್ಲ. ಸೊ ಅದನ್ನು ನೀವು ಹೇಳಬೇಕು. ಹಾಗೆ ಬಂದು ಹೋದಂಥವ್ರು, ಅದು 50,000 ಬಡ್ಜೆಟ್ ಇತ್ತು, ಅದರ 3-4 ಪಟ್ಟು ಜಾಸ್ತಿ ಮಾಡಿದರು. ಅದ್ರ ಬಗ್ಗೆ ಏನು ಬೇಜಾರಿಲ್ಲ. ಆದರೆ ರಾಜಮೌಳಿ ಅವರು ತಗೊಂಡಷ್ಟೇ ಸಮಯ ಇದನ್ನು ತೊಗೊಂಡ್ರಲ್ಲ ಅಂತ ಹೇಳ್ಬಿಟ್ಟು ಒಂಚೂರು ಬೇಜಾರಿದೆ ನನಗೆ. ಆದರೂ ಕೂಡ ಇವತ್ತು ಇಲ್ಲಿ ತನಕ ತಗೊಂಬಂದಿದ್ದಾರೆ. ವಿಜಯ್ ಬಹಳ ಪ್ರಾಮಾಣಿಕ ಹುಡುಗ, ಅನೇಕ ಚಿತ್ರಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಹಾಯಕನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಇದೊಂದು ದೊಡ್ಡ ವೇದಿಕೆ ಅಂತ ಅವ್ರು ಭಾವಿಸ್ತಿದ್ದಾರೆ ಅಂತಂದರೆ ಅವರಿಗೆ ನಾನು ಅಭಿನಂದನೆಗಳು. ದೊಡ್ಡ ವೇದಿಕೆ ಅಲ್ಲ ಅಂತಂದರೆ ದೊಡ್ಡದ ವೇದಿಕೆ ಸಿಗಲಿ ಅಂತ ಶುಭಾಶಯಗಳನ್ನು ಕೋರ್ತೇನೆ. ಒಳ್ಳೇದಾಗಬೇಕಷ್ಟೆ. ಅದ್ರ ಜೊತೆಗೆ ಈ ಸಿನಿಮಾ ನಿಮಗೆ ಎಷ್ಟು ಪರಿಣಾಮಕಾರಿಯಾಗಿ ನಾಡ್ತು ಅದು ಗೊತ್ತಿಲ್ಲ. ಇನ್ನೊಂದಷ್ಟು ನನ್ನನ್ನೇ ಕೇಳೋದಾದರೆ ಇನ್ನೊಂದಷ್ಟು ಸಂವೇದನೆಯಿಂದ ಕೂಡಿರಬಹುದಾದಂಥ ಚಿತ್ರ ಆಗ್ಬೋದಾಗಿತ್ತು. ತೀರಾ ವಾಚ್ಯ ಆಯಿತು ಅಂತಂತ ನನಗನ್ನಿಸುತ್ತೆ. ಅದರ ಆಚೆಗೂ ಕೂಡ ಒಂದು ಕಂಟೆಂಟನ್ನು, ಯಜಮಾನರ ಬದುಕನ್ನು ಸಂಪೂರ್ಣವಾಗಿ ಹಿಡಿದಿಡುವಂಥ ಒಂದು ಪ್ರಯತ್ನವನ್ನು ಮಾಡಲಿಕ್ಕೆ ಹೋಗಿದ್ದಾರೆ. ಆ ಹುಡುಗರಿಗೆ ಶುಭಾಶಯಗಳು. ಮೊದಲನೇದಾಗಿ ರಾಜು, ಬಾ ರಾಜು. ರಾಜು ಅವನ ಫೋಟೋಗ್ರಾಫಿಕ್ಕೋಸ್ಕರ ಅವನನ್ನು ಎಲ್ಲ ಕಲಾವಿದ ಅಂತ ಕರೀತಾರೆ. ಆ್ಯಕ್ಚುಲಿ ಇವತ್ತು ನಿಜವಾಗ್ಲೂ ಕಲಾವಿದ ಆಗಿದ್ದಾನೆ. ಮತ್ತು ಅವನು ಕನ್ನಡ ಮಾಣಿಕ್ಯ ಬಳಗದ ಒಬ್ಬ ಸದಸ್ಯ. ಅವನ ಡೈಲಾಗೇ ನನ್ನ ಉದ್ಯೋಗದಲ್ಲಿ ನನಗೆ ಭರವಸೆ ಇಲ್ಲ ಗುರು ಅಂತ ನನ್ನೇ ಬೈತಿದ್ದಾನೆ ಅಂತ ಹೇಳಿ ಅನ್ಸುತ್ತೆ ನನಗೆ. ಸೊ ಅವನು ಫೋಟೋಗ್ರಾಫಿಕ್, ಅವನ ಕಣ್ಣಿದೆಯಲ್ಲ, ಕ್ಯಾಮ್ರಾ ಕಣ್ಣು, ಅದು ಅಮೇಜಿಂಗ್. ಅದು ನಮ್ಮ ವೀರಲೋಕದ ಪುಸ್ತಕ ಲೋಕಕ್ಕೆ ಅವನ ಕ್ಯಾಮ್ರಾ ಕಣ್ಣು ಬಹಳ ದೊಡ್ಡ ಒಂದು ಆಕರ್ಷಣೆ ಮತ್ತು ದೊಡ್ಡ ಮಹತ್ವವನ್ನು ತಂದುಕೊಟ್ಟಿದೆ. ಅಂತಹ ಕ್ಯಾಮ್ರಾ ಕಲಾವಿದ ಇವತ್ತು ನಿಜವಾಗ್ಲೂ ಕಲಾವಿದ ಆಗಿದ್ದಾನೆ. ಅಭಿನಂದನೆಗಳು. ಜೊತೆಗೆ ನಮ್ಮ ಕಾಂತ, ಇನ್ನೊಂದು ಕ್ಯಾಮ್ರಾ ಬರ, ಇನ್ನೊಬ್ಬ ಕಲಾವಿದ, ಅವನಿಗೂ ಕೂಡ ನೋಡಿ ಡೈಲಾಗ್ ಹೆಂಗ್ ಬಂದಿದೆ ಅಂದ್ರೆ, ನನಗೆ ಗಂಡು ಮಕ್ಕಳಾಗ್ಲಿಲ್ಲ ಅಂತ. ಅವನು ಇದು ಶೂಟ್ ಮಾಡಿ ಒಂದು ವರ್ಷ ಆಗಿರ್ಬೇಕು. ಆಕ್ಚುಲಿ ಹೋದ ವಾರ ಅವ್ನಿಗೆ ಹೆಣ್ಮಗು ಆಗಿದೆ. ಈಗ ಅವ್ರ ಮನೆಯವ್ರು ಈ ಸಿನಿಮಾ ನೋಡಿದ್ರೆ ಏನ್ ಅನ್ಬೋದು ಅಂತ, ನನಗೆ ಹೆಣ್ಮಕ್ಳೇ ಇಲ್ಲ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳೇ ಆದ್ವು ಅಂತ ಅವನ ಆತ್ಮಹತ್ಯೆಗೆ ಟ್ರೈ ಮಾಡುವಂಥ ಪಾತ್ರ. ಬಟ್ ಹೆಣ್ಮಗು ತಂದೆ ಆಗಿದ್ದಾನೆ. ಬಟ್ ನಿಜ ಜೀವನದಲ್ಲ ಹಾಗಲ್ಲ, ಹೆಣ್ಮಗುನ ಭಾಳ ಪ್ರೀತಿಸ್ತಾನೆ, ಭಾಳ ಖುಷಿಯಾಗಿ ಊರೆಲ್ಲ ಸಂಭ್ರಮ ಪಟ್ಟು ನಮ್ಮನ್ನು ಕರೆದಿದ್ದ, ಹೋಗೋಕ್ಕಾಗಲಿಲ್ಲ ನಾನು. ಸೊ ಅವನಿಗೂ ಕೂಡ ಆ ಥರದ ಒಂದು ಕ್ಯಾಮ್ರಾ ಕಣ್ಣಿದೆ. ಬದುಕನ್ನು ಕಟ್ಕೋಬೇಕು ಅಂತ ಪ್ರಯತ್ನ ಪಟ್ಟಂಥ ಹುಡುಗರು ಇವರೆಲ್ಲ, ಅವರೀಗ ತೆರೆ ಮೇಲೆ ಕಾಣಿಸ್ಕೊತಿದ್ದಾರೆ. ಮತ್ತು ವಿನೋದ್, ನನಗೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ಈ ಹುಡುಗನ ಆ್ಯಕ್ಟಿಂಗ್ ತುಂಬಾ ಇಷ್ಟ ಆಯಿತು. ಇದರಲ್ಲಿ ನಾಲ್ಕರಲ್ಲೂ ಕೂಡ ಚೆನ್ನಾಗಿ ಮಾಡಿದ್ದಾನೆ. ಸೊ ಹೀಗೆ ಇವರು ನಾಲ್ಕು ಜನ ಸೇರಿಕೊಂಡು ಮಾಡಿದ್ದಾರೆ. ಅದಕ್ಕೆ ನಮ್ಮ ಗೋವಿಂದು ಎಡಿಟರು, ಇದೇನೆಲ್ಲ ನೀವು ಎಡಿಟಿಂಗ್ ನೋಡ್ತಾ ಇದ್ರು ಅದೆಲ್ಲ ಆತಂದೆ. ಇದೆಲ್ಲ ಒಂದು ಇನ್ಹೌಸ್ ಒಂದು ತಂಡ, ಮನೆ ಸದಸ್ಯರೇ ಸೇರ್ಕೊಂಡು ಮಾಡ್ದಂಗಿದೆ. ಮತ್ತೆ ಅಲ್ಲಿ ಆನಂದ್ ರಾಜ್ ಇದ್ದಾರೆ, ಅವರು ಮ್ಯಾನೇಜ್ ಏನದು ಪ್ರೊಡಕ್ಷನ್ ಮ್ಯಾನೇಜರ್ ಅವರು. ಜೊತೆಗೆ ಇಲ್ಲಿ ರಾಧಾಗಂಗಾಧರ ವೆಹಿಕಲ್ ಡಿಪಾರ್ಟ್ಮೆಂಟ್ ಅವರು. ಹಾಗೆ ಅನೇಕರು ಸೇರಿಕೊಂಡು ಇದೊಂದು ಸಿನಿಮಾ ಮಾಡಿದ್ರು. ಮ್ಯೂಸಿಕ್ ಡೈರೆಕ್ಟರ್ ಎಲ್ಲಿದ್ದಾರೆ ಸರ್? ಬನ್ನಿ ಸರ್, ಬನ್ನಿ ಸರ್, ನೀವು ಕೂಡ ಹೀರೋ. ಇನ್ಯಾರು ಸರ್? ಮಂಜು ಅವರು, DOP ಮಂಜು ಅವರು. ಇಷ್ಟೊಂದು ಜನ ಇದ್ದಾರೆ. ರವಿ ನಿಂದೇನ ಇತ್ತಾ? ಇಲ್ಲ. ಬನ್ನಿ ಸರ್, ಬನ್ನಿ ಸರ್.
ಸೊ ಇಷ್ಟು ಜನರ ಬಳಗ ಸೇರ್ಕೊಂಡು ಸುಮಾರು 1-1.5 ವರ್ಷದಿಂದ ಕಷ್ಟಪಟ್ಟು ಇದೊಂದು ಸಿನಿಮಾ ಮಾಡ್ಕೊಂಡಿದ್ದಾರೆ. ಇಂಗು ತೆಂಗು ಇದ್ರೆ ಮಂಗ ಕೂಡ ಅಡಿಗೆ ಮಾಡುತ್ತೆ ಅಂತ ನಮ್ಮೂರಿನ ಕಡೆ ಗಾದೆ ಇದೆ, ನೀವು ಕೇಳಿರ್ತೀರ. ಏನು ಇಲ್ಲದೆ ಇರೋಂಥವ್ರಿಗೆ ಇದು ನಿಜಕ್ಕೂ ಒಂದು ದೊಡ್ಡ ತಪಸ್ಸು. ಅದು ಬಹಳ ಕಷ್ಟಪಟ್ಟು ಇದೊಂದು ತಂಡ ಇದೊಂದು ಕೆಲಸ ಮಾಡಿದೆ. ಬಹುಶಃ ಮುಂದೆ ಏನು ಇದಕ್ಕಿಂತ ದೊಡ್ಡ ಸಿನಿಮಾ ಮಾಡಬಹುದು, ಮಾಡದೇ ಇರಬಹುದು. ಆದರೆ ಪ್ರಯತ್ನವನ್ನು ಮಾಡೋದ್ರಲ್ಲಿ ಯಾವತ್ತೂ ಯಾವುದೇ ತಪ್ಪಿಲ್ಲ. ಅದನ್ನು ಪ್ರಾಮಾಣಿಕವಾಗಿ ಅವರು ಮಾಡಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಿಮ್ಮ ಪ್ರೋತ್ಸಾಹ ಇರಲಿ. ಎಲ್ರಿಗೂ ಅಭಿನಂದನೆಗಳು. ಮತ್ತೊಮ್ಮೆ ನೀವು ಆರಾಮಾಗಿ ಕೂತ್ಕೋಬೋದು, ಮುಂದಿನ ಸಾಲಲ್ಲೇ ಕೂತ್ಕೋಬೋದು
ಸರ್, ಒಂದು ಗ್ರೂಪ್ ಫೋಟೋ ಹಂಗೆ.
ಸರ್. ನೀವು ನಿಂತ್ಕೊಬಿಟ್ರೆ ಗ್ರೂಪ್ ಫೋಟೋ ಸರ್.
ತಂಡ. ರಾಜು ಕಾಣಿಸ್ತಿಲ್ಲ.
ಅವ್ನು ಹೈಟ್ ಇದ್ದಾನೆ ಅಂತ ಹಿಂದಕ್ಕೆ ಹೋಗ್ತಾನೆ ಯಾವಾಗ.
ಒಂದು ನಿಮಿಷ. ಹಾಗೆ ಹಾಗೆ.